ಸ್ನೇಹಿತರೆ ನಮಸ್ಕಾರ. ಇಡೀ ದೇಶವೇ ಬೆಚ್ಚಿ ಬಿದ್ದಿದ್ದಂತಹ ಒಂದು ಪ್ರಕರಣ ಅಂತ ಹೇಳಿದ್ರೆ ಅದು ಮುರುಘಾ ಮಠದ ಪ್ರಕರಣ. ಹೌದು, ಮುರುಘಾ ಮಠದಲ್ಲಿ ನಡೀತಾ ಇದ್ದಂತಹ ನಡಿಬಾರ್ದ ಕೃತ್ಯಗಳ ಬಗ್ಗೆ ಮತ್ತು ಈ ಮುರುಘಾ ಮಠದ ಸ್ವಾಮೀಜಿಯಾಗಿರುವಂತಹ ಶಿವಕುಮಾರ ಸ್ವಾಮೀಜಿಯ ಬಗ್ಗೆ ಕೇಳಿ ಬಂದಂತಹ ಒಂದಷ್ಟು ಆರೋಪಗಳು ಮತ್ತು ದಾಖಲಾದಂಥ ದೂರಿನ ಬಗ್ಗೆ, ಪೋಕ್ಸೋ ಪ್ರಕರಣದ ಬಗ್ಗೆ ಬಹುಶಃ ಇಡೀ ರಾಜ್ಯದಾದ್ಯಂತ ದೊಡ್ಡ ಸಂಚಲನವೇ ಸೃಷ್ಟಿಯಾಗಿತ್ತು ಅನ್ನೋದನ್ನು ಬಹುಶಃ ಯಾರು ಕೂಡ ಮರೆತಿಲ್ಲ. ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ ಸ್ವಾಮೀಜಿಗಳಿಗೆ ಕೊಡುವಂತಹ ಗೌರವ ಮತ್ತು ಸ್ವಾಮೀಜಿಗಳ ಪರಂಪರೆ ಇವೆಲ್ಲದಕ್ಕೂ ಕೂಡ ಕಪ್ಪು ಚುಕ್ಕೆಯಾಗಿ ಈ ಪ್ರಕರಣ ಬೆಳಕಿಗೆ ಬಂದಿತ್ತು. ಚಿತ್ರದುರ್ಗದ ಮುರುಘರಾಜೇಂದ್ರ ಮಠ ಇದೆಯಲ್ಲ, ಇದು ಸುಮಾರು ಏಳ್ನೂರು ವರ್ಷಗಳ ಇತಿಹಾಸ ಇರುವಂತಹ ಮಠ. ಇಂತಹ ಪುಣ್ಯ ಪವಿತ್ರ ಮಠದ ಸ್ವಾಮೀಜಿ ಆಗಿದ್ದಂತಹ ಈ ಶಿವಕುಮಾರ ಸ್ವಾಮೀಜಿ ಮಾಡಿದಂತಹ ಮತ್ತು ಮಾಡ್ತಾ ಇದ್ದಂತಹ ಒಂದೊಂದು ಕೆಲಸಗಳ ಬಗ್ಗೆ ಮತ್ತು ಪುಟ್ಟ ಪುಟ್ಟ ಬಾಲಕಿಯರ ಮೇಲೆ ನಡೀತಾ ಇದ್ದಂತಹ ಲೈಂಗಿಕ ದೌರ್ಜನ್ಯದ ಬಗ್ಗೆ ಆರೋಪಗಳು ಕೇಳಿ ಬಂದಂತಹ ಕಾರಣಕ್ಕೋಸ್ಕರ ಈ ಸ್ವಾಮೀಜಿಯನ್ನ ಅರೆಸ್ಟ್ ಮಾಡಲಾಗಿತ್ತು, ಜೈಲಿನಲ್ಲಿ ಇರಿಸಿ ಶಿಕ್ಷೆಯನ್ನ ನೀಡಲಾಗಿತ್ತು. ಆದರೆ ಈಗ ಜಾಮೀನಿನ ಮೇಲೆ ಹೊರಗಿರುವಂತಹ ಈ ಮುರುಘಾಶ್ರೀಗೆ ಮತ್ತೆ ಸಂಕಷ್ಟ ಎದುರಾಗಿದೆ. ಒಂದು ವಾರದ ಒಳಗಡೆ ಬಂದು ಸರೆಂಡರ್ ಆಗದೇ ಇದ್ರೆ ಎತ್ತಾಕೊಂಡು ಬರಬೇಕು ಅನ್ನುವಂತಹ ಖಡಕ್ ಸೂಚನೆಯನ್ನೇ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಈ ಮೂಲಕ ಮುರುಘಾ ಶರಣರಿಗೆ ಸಿಕ್ಕಿದಂತಹ ಹೈಕೋರ್ಟ್ನ ಜಾಮೀನನ್ನ ಸುಪ್ರೀಂ ಕೋರ್ಟ್ ವಜಾಗೊಳಿಸಿದೆ. ಈ ಮೂಲಕ ಒಡನಾಡಿ ಸಂಸ್ಥೆ ನಡೆಸಿದಂತಹ ಹೋರಾಟಕ್ಕೆ ಜಯ ಸಿಕ್ಕಿದೆ. ಹಾಗಾದರೆ ಮುರುಘಾಶ್ರೀಯನ್ನ ಈಗ ಯಾವಾಗ ಅರೆಸ್ಟ್ ಮಾಡ್ತಾರೆ? ಅರೆಸ್ಟ್ ಮಾಡದೇ ಇದ್ರೆ ಅಥವಾ ಅರೆಸ್ಟ್ ಮಾಡದೆ ಇನ್ನೊಂದು ಆಪ್ಷನ್ ಅನ್ನ ಮುರುಘಾ ಮಠದ ಸ್ವಾಮೀಜಿಗೆ ಕೊಟ್ಟಿರೋದೇನು? ಜೊತೆಗೆ ಸುಪ್ರೀಂ ಕೋರ್ಟ್ ಇಲ್ಲಿ ಪರಿಗಣಿಸಿರುವಂತಹ ಅಂಶಗಳೇನು? ಜಾಮೀನನ್ನ ಕ್ಯಾನ್ಸಲ್ ಮಾಡಿದ್ ಯಾಕೆ? ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಾನೀಗಾಗಲೇ ಹೇಳಿದಂತೆ ಬಹುಶಃ ಈ ಸ್ವಾಮೀಜಿ ಪರಂಪರೆಯಲ್ಲಿ ಒಂದು ನೀಚಾತಿ ನೀಚ ಕೃತ್ಯ ಬೆಳಕಿಗೆ ಬಂದಿದ್ದು ಅಂತ ಹೇಳಿದ್ರೆ ಅದು ಕರ್ನಾಟಕದಲ್ಲಿ ಮುರುಘಾ ಮಠದ ಸ್ವಾಮೀಜಿಯ ಕೃತ್ಯಗಳು. ಈ ಸಂದರ್ಭದಲ್ಲಿ ಈ ಮುರುಘಾ ಮಠದ ಸ್ವಾಮೀಜಿಯ ಪ್ರಕರಣ ಬೆಳಕಿಗೆ ಬಂದಂಥ ಸಂದರ್ಭದಲ್ಲಿ ಭಾರಿ ಸಂಚಲನವೇ ಆಗಿತ್ತು. ರಾಜ್ಯದಾದ್ಯಂತ ಎಲ್ಲರೂ ಕೂಡ ಶಾಕ್ ಆಗಿದ್ರು. ಒಂದು ಕ್ಷಣಕ್ಕೆ ಅವತ್ತು ಸುದ್ದಿಯನ್ನ ಪ್ರಸಾರ ಮಾಡೋದಕ್ಕೆ ಸುದ್ದಿ ಮಾಧ್ಯಮದಲ್ಲಿರುವಂತಹವರೇ ಆಲೋಚನೆಯನ್ನ ಮಾಡಬೇಕಾದಂಥ ಪರಿಸ್ಥಿತಿ ಬಂತು. ಯಾವಾಗ ಪ್ರಜಾವಾಣಿಯಲ್ಲಿ ಮೊದಲು ಈ ಕುರಿತು ವರದಿ ಪ್ರಕಟ ಆಯಿತೋ ಅದಾದ ಬಳಿಕ ಎಲ್ಲರೂ ಕೂಡ ಅಲರ್ಟ್ ಆಗಿದ್ರು. ನಂತರ ಈ ಪ್ರಕರಣದ ಬಗ್ಗೆ ಭಾರೀ ಭಾರೀ ಬೆಳವಣಿಗೆಗಳೇ ನಡೀತು. ಎಲ್ಲಿವರೆಗೆ ಅಂತ ಹೇಳಿದ್ರೆ ಮುರುಘಾ ಮಠದಲ್ಲಿ ನಡೀತಿದ್ದಂತಹ ಒಂದೊಂದು ಕೃತ್ಯಗಳ ಬಗ್ಗೆನೂ ಕೂಡ ಬಹಿರಂಗ ಆಗ್ತಾ ಹೋಯಿತು. ಇವೆಲ್ಲವನ್ನು ಕೂಡ ಕೇಳಿದಂತಹ ಭಕ್ತ ಸಮೂಹ ಏಳುನೂರು ವರ್ಷಗಳ ಕಾಲ ಒಂದು ದೊಡ್ಡ ಇತಿಹಾಸವನ್ನು ಹೊಂದು, ಜೊತೆಗೆ ಇಡೀ ರಾಜ್ಯದಾದ್ಯಂತ ಬೇರೆ ಬೇರೆ ಬ್ರಾಂಚ್ಗಳನ್ನು, ಬೇರೆ ಬೇರೆ ಶಾಖೆಗಳನ್ನು ಹೊಂದಿದಂಥ ಮುರುಘಾ ಮಠದ ಬಗ್ಗೆ ಇದ್ದಂಥ ಗೌರವವನ್ನು ಕಳೆದುಕೊಂಡು, ಜೊತೆಗೆ ಈ ಸ್ವಾಮೀಜಿ ಮಾಡಿದಂತಹ ಒಂದು ನೀಚಾತಿ ನೀಚ ಕೃತ್ಯದ ಪರಿಣಾಮ ಇತರ ಸ್ವಾಮೀಜಿಗಳನ್ನು ಕೂಡ ಅನುಮಾನದ ದೃಷ್ಟಿಯಿಂದ ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು.
ಪೋಕ್ಸೋ ಪ್ರಕರಣ ಅಂತ ಹೇಳಿದರೆ ಅಂತಿಂಥ ಪ್ರಕರಣ ಅಲ್ಲ, ಯಾವುದೋ ಪುಂಡ ಪೋಖ್ರಿಯ ಮೇಲೆ ದಾಖಲಾಗುವಂತಹ ಪ್ರಕರಣ ಇಂತಹ ಒಬ್ಬ ಸ್ವಾಮೀಜಿಯ ಮೇಲೆ, ಅದು ಕೂಡ ಮುರುಘಾ ಮಠದಂತಹ ಮುರುಘಾ ಮಠದ ಸ್ವಾಮೀಜಿಯ ಮೇಲೆ ದಾಖಲಾಗುತ್ತೆ ಅಂತ ಹೇಳಿದ್ರೆ ಅಬ್ಬಾ, ತಲೆ ಕೆಡಿಸ್ಕೊಳ್ಳದೆ ಇನ್ನೇನು ಮಾಡ್ಬೇಕು ಹೇಳಿ. ಇದಾಗಿ ಸುಮಾರು ಒಂದು ಒಂದು ವರ್ಷಗಳ ಕಾಲ, ಹೆಚ್ಚು ಕಡಿಮೆ ಒಂದು ವರ್ಷಗಳ ಕಾಲ ಜೈಲಿನಲ್ಲಿದ್ದಂತಹ ಈ ಶಿವಮೂರ್ತಿಗೆ ನಂತರ ಜಾಮೀನು ಸಿಕ್ಕಿತ್ತು. ಜಾಮೀನು ಸಿಕ್ಕಿ ಹೊರಗಡೆ ಬಂದ ಬಳಿಕ ಮುರುಘಾಶ್ರೀ ವಾಪಸ್ ಮುರುಘಾ ಮಠಕ್ಕೆ ಹೋಗುವಂಥ ಅವಕಾಶ ಇರಲಿಲ್ಲ. ಅಲ್ಲಿನ ಆಡಳಿತದಲ್ಲಿ ಭಾಗ್ಯ ಆಗಬಾರ್ದು ಅನ್ನುವಂತಹ ಸ್ಪಷ್ಟ ಸೂಚನೆ ಇತ್ತು. ಜೊತೆಗೆ ಇಲ್ಲಿ ಸಾಕ್ಷಿಗಳ ಮೇಲೆ ಪ್ರಭಾವವನ್ನು ಬೀರಬಾರ್ದು ಅನ್ನುವಂತಹ ಮುಚ್ಚಳಿಕೆಯನ್ನು ಕೂಡ ಬರೆದುಕೊಂಡು ನಂತರ ದಂಡವನ್ನು ಕಟ್ಟಿಸಿಕೊಂಡು ಜಾಮೀನನ್ನು ಕೊಡಲಾಗಿತ್ತು. ಇಷ್ಟೆಲ್ಲ ಆಗಿ ಮುರುಘಾಶ್ರೀ ಇನ್ನೇನು ನೆಮ್ಮದಿಯಾಗಿ ಉಸಿರಾಡಬಹುದು ಅನ್ನುವಂಥ ಹೊತ್ತಿಗೆ ಮತ್ತೊಂದು ಶಾಕ್ ಇದೇ ಮುರುಘಾಶ್ರೀಗೆ ಎದುರಾಗಿದೆ. ಪೋಕ್ಸೋ ಪ್ರಕರಣದ ಆರೋಪಿಯಾಗಿರುವಂತಹ ಚಿತ್ರದುರ್ಗದ ಮುರುಘರಾಜೇಂದ್ರ ಮಠದ ಮುರುಘಾಶ್ರೀ ಶಿವಮೂರ್ತಿ ಸ್ವಾಮೀಜಿಗೆ ಹೈಕೋರ್ಟ್ ನೀಡಿದಂಥ ಜಾಮೀನನ್ನ ಸುಪ್ರೀಂ ಕೋರ್ಟ್ ರದ್ದು ಮಾಡಿ ಬಿಸಾಕಿದೆ. ಈ ಮೂಲಕ ಮತ್ತೆ ಸ್ವಾಮೀಜಿ ಜೈಲು ಸೇರುವಂತಹ ದಿನಗಳು ಅಥವಾ ಸಮಯ ಕೌಂಟ್ಡೌನ್ ಸ್ಟಾರ್ಟ್ ಆಗಿದೆ. ಕೆಲ ತಿಂಗಳುಗಳ ಹಿಂದೆ ಸ್ವಾಮೀಜಿಗೆ ಕರ್ನಾಟಕದ ಹೈಕೋರ್ಟ್ ಹಲವು ಷರತ್ತುಗಳೊಂದಿಗೆ ಜಾಮೀನನ್ನು ನೀಡಿತ್ತು. ಬಳಿಕ ಅರ್ಜಿದಾರರು ಆರೋಪಿ ಬಂಧನದಿಂದ ಹೊರಗಿದ್ದು ಸಾಕ್ಷಿ ನಾಶಪಡಿಸಬಹುದು ಅನ್ನುವಂತಹ ಒಂದು ವಿಚಾರವನ್ನು ಇಟ್ಕೊಂಡು ಸುಪ್ರೀಂ ಕೋರ್ಟ್ನ ಮೊರೆಗೆ ಹೋಗಿದ್ರು. ಮಂಗಳವಾರ ಈ ಪ್ರಕರಣದ ವಿಚಾರಣೆ ಮಾಡಿದಂಥ ಸುಪ್ರೀಂ ಕೋರ್ಟ್ ಕರ್ನಾಟಕ ಹೈಕೋರ್ಟ್ ನೀಡಿದಂಥ ಜಾಮೀನನ್ನ ರದ್ದುಗೊಳಿಸಿ ಪುನಃ ನ್ಯಾಯಾಂಗ ಬಂಧನಕ್ಕೆ ಕಳಿಸುವಂತೆ ಆದೇಶವನ್ನ ನೀಡಿದೆ. ಸುಪ್ರೀಂ ಕೋರ್ಟ್ ಆದೇಶದಂತೆ ಮುರುಘಾ ಶ್ರೀಗಳು ಒಂದು ವಾರದ ಒಳಗಡೆ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರಾಗಬೇಕು. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಂತ್ರಸ್ತೆಯರು ಹಾಗೂ ಪೋಷಕರ ವಿಚಾರಣೆ ಮುಗಿಸುವವರೆಗೂ ಕೂಡ ಶ್ರೀಗಳು ಬಂಧನದಲ್ಲಿ ಇರಬೇಕು. ಮುಂದಿನ ನಾಲ್ಕು ತಿಂಗಳಲ್ಲಿ ತನಿಖಾ ಸಂಸ್ಥೆ ಅವರ ವಿಚಾರಣೆಯನ್ನು ಮುಗಿಸಬೇಕು. ಒಂದು ವೇಳೆ ನಾಲ್ಕು ತಿಂಗಳ ಒಳಗಡೆ ವಿಚಾರಣೆ ಮುಗಿದಿದ್ರೆ ಇನ್ನೂ ಎರಡು ತಿಂಗಳು ಕಾಲ ಸ್ವಾಮೀಜಿಯ ಬಂಧನ ಅವಧಿಯನ್ನು ವಿಸ್ತರಣೆ ಮಾಡಬಹುದು ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ ಸೂಚನೆಯನ್ನು ಕೊಟ್ಟಿದೆ. ಹಾಗಾದ್ರೆ ಈ ಪ್ರಕರಣ ಏನು ಅನ್ನೋದನ್ನ ಸ್ವಲ್ಪ ನಿಮಗೆ ವಿವರಿಸೋದಾದ್ರೆ, ಮುರುಘಾ ಮಠದ ಈ ಸ್ವಾಮೀಜಿಯ ವಿರುದ್ಧ, ಶಿವಮೂರ್ತಿ ಸ್ವಾಮೀಜಿಯ ವಿರುದ್ಧ ಎರಡ್ ಸಾವಿರದ ಇಪ್ಪತ್ತೆರಡರ ಆಗಸ್ಟ್ ಮೂವತ್ತೊಂದರಂದು ಅಪ್ರಾಪ್ತ ಬಾಲಕಿಯರ ಮೇಲಿನ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಕೇಸ್ ದಾಖಲಾಗುತ್ತೆ. ಸೆಪ್ಟೆಂಬರ್ ಒಂದರಂದು ಬಂಧನ ಆಗುತ್ತೆ. ಸುಮಾರು ಹದಿನಾಲ್ಕು ತಿಂಗಳುಗಳ ಕಾಲ ಜೈಲಿನಲ್ಲಿದ್ದಂತಹ ಶ್ರೀಗಳು ಎರಡ್ ಸಾವಿರದ ಇಪ್ಪತ್ತ್ಮೂರು ನವೆಂಬರ್ ಹದಿನಾರರಂದು ಷರತ್ತುಬದ್ಧ ಜಾಮೀನಿನ ಮೇಲೆ ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ಇನ್ನೇನು ತಾನು ನೆಮ್ಮದಿಯ ನಿಟ್ಟುಸಿರನ್ನ ಬಿಡಬೇಕು, ಈ ಎಲ್ಲ ಒಂದು ಜೈಲು ವಾಸ ಇರ್ಬೋದು, ಆರೋಪಗಳಿರ್ಬೋದು, ಇವೆಲ್ಲದಗಳಿಂದ ಹೊರಗಡೆ ಬರ್ತೇನೆ ಎನ್ನುವಂತಹ ಖುಷಿಯಲ್ಲಿದ್ದಂತಹ ಸ್ವಾಮೀಜಿಗೆ ಈಗ ದೊಡ್ಡ ಶಾಕ್ ಎದುರಾಗಿದೆ. ಹಾಗೇನೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿರಂತರವಾದಂಥ ಹೋರಾಟವನ್ನು ಮಾಡ್ಕೊಂಡು ಬಂದಿರುವಂಥ ಒಡನಾಡಿ ಸಂಸ್ಥೆ ಮತ್ತೆ ಈ ಪ್ರಕರಣದಲ್ಲಿ ಮುರುಘಾ ಶ್ರೀಯನ್ನ ಜೈಲಿಗೆ ಕಳಿಸೋದ್ರ ಮೂಲಕ ಮತ್ತೊಂದು ಕಾನೂನಾತ್ಮಕ ಜಯವನ್ನು ಗಳಿಸಿದೆ.
ಜೊತೆಗೆ ರಾಜ್ಯದಲ್ಲಿ ಅತ್ಯಂತ ಗಂಭೀರ ಪ್ರಕರಣ ಆಗಿರುವಂಥ ಈ ಮುರುಘಾಶ್ರೀಯ ಪ್ರಕರಣದಲ್ಲಿ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರೇ ಬೀರುತ್ತಾರೆ ಇವರು. ಅವರನ್ನ ಬೇರೆ ರಾಜ್ಯದಲ್ಲಿ ಇಟ್ಟು ಸಾಕ್ಷಿಗಳ ವಿಚಾರಣೆ ನಡೆಸಬೇಕು ಅಂತಲೂ ಕೂಡ ಒಡನಾಡಿಯ ಮುಖ್ಯಸ್ಥ ಶಾ ಸ್ಟಾನ್ಲಿ ಮನವಿಯನ್ನು ಮಾಡಿದ್ದಾರೆ. ಮೈಸೂರಿನಲ್ಲಿ ಈ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ಒಂದು, ಜಾಮೀನು ನಿರಾಕರಣೆ ಆಗಿದ್ದು ಮತ್ತು ಕ್ಯಾನ್ಸಲ್ ಆಗಿದ್ದರ ಬಗ್ಗೆ, ಜೊತೆಗೆ ಈ ಪ್ರಕರಣ ಹೇಗೆ ಮುಂದುವರಿಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಸ್ಟಾನ್ಲಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕಂತ ಹೇಳಿದ್ರೆ ರಾಜ್ಯದಲ್ಲಿ ನಡೆದಂಥ ಅತ್ಯಂತ ಗಂಭೀರ ಪ್ರಕರಣದಲ್ಲಿ ಒಂದು ಇದು. ಯಾಕಂದ್ರೆ ಇನ್ನು ಪ್ರಭಾವಿ ಕೂಡ ಆಗಿರುವಂಥ ಚಿತ್ರದುರ್ಗದ ಮುರುಘರಾಜೇಂದ್ರ ಮಠದ ಈ ಶಿವಮೂರ್ತಿ ಸ್ವಾಮೀಜಿ ಏನಿದ್ದಾರೆ, ಮುರುಘಾ ಶರಣರು ಏನಿದ್ದಾರೆ, ಈ ಪೋಕ್ಸೋ ಕೇಸ್ನಲ್ಲಿ ಪುನಃ ಜೈಲಿಗೆ ಕಳಿಸಿದ ಮೇಲೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಇವರು ವಿಚಾರಣೆಯನ್ನು ಮುಂದುವರಿಸಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಸಾಕ್ಷಿಗಳ ಪೂರ್ಣ ವಿಚಾರಣೆ ಮುಕ್ತಾಯ ಆಗೋವರೆಗೂ ಕೂಡ ಇವರು ಒತ್ತಾಯವನ್ನ ಅಥವಾ ಒತ್ತಡವನ್ನು ಹೇರಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಬೇರೆ ರಾಜ್ಯದಲ್ಲಿ ಇರಿಸಬೇಕು, ಇಲ್ಲವಾದಲ್ಲಿ ಸಾಕ್ಷಿಗಳ ಮೇಲೆ ಪ್ರಭಾವವನ್ನು ಬೀರಬಹುದು ಅಂತ ಹೇಳ್ಬಿಟ್ಟು ಸ್ಟಾನ್ಲಿ ನ್ಯಾಯಾಲಯಕ್ಕೆ ಮನವಿಯನ್ನು ಮಾಡಿದ್ದಾರೆ. ಇದರ ಜೊತೆಗೆ ಮುರುಘಾಶ್ರೀಗಳಿಗೆ ಮತ್ತೆ ನ್ಯಾಯಾಂಗ ಬಂಧನ ಆದೇಶ ಮಹತ್ವವಾಗಿದೆ. ಶೋಷಣೆಗೆ ಒಳಗಾದವರು, ನ್ಯಾಯಕ್ಕಾಗಿ ಎದುರು ನೋಡ್ತಿರೋರು, ಹೀಗೆ ಈ ಎಲ್ಲ ವರ್ಗದವರಿಗೆ ಒಂದು ಖುಷಿಯ ವಿಚಾರ. ಯಾಕಂತ ಹೇಳಿದ್ರೆ ಇಲ್ಲಿ ಏನೋ ಒಂದು ನಮಗಿನ್ನೂ ಕೂಡ ನ್ಯಾಯ ಸಿಗುವಂಥ ಭರವಸೆ ಇದೆ ಅಂತೇಳಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಂತಹ ಪ್ರಕರಣ ಆದರೂ ಕೂಡ ಸಾಕ್ಷಿಗಳ ವಿಚಾರಣೆ ಆಗಿರಲಿಲ್ಲ. ಮುರುಘಾಶ್ರೀ ಪ್ರಬಲವಾದಂಥ ವ್ಯಕ್ತಿ ಆಗಿರೋದ್ರಿಂದ ಇಡೀ ರಾಜ್ಯದಲ್ಲಿ ತನ್ನ ಪ್ರಾಬಲ್ಯವನ್ನು ಹೊಂದಿದ್ದಾರೆ. ಈ ಪ್ರಕರಣದಲ್ಲಿ ಇವರ ಜೊತೆಗೆ ಇದ್ದವರಿಗೂ ಕೂಡ ಜಾಮೀನು ಸಿಕ್ಕಿದೆ. ಹೀಗಾಗಿ ಸಾಕ್ಷಿಗಳ ಮೇಲೆ ಪ್ರಭಾವವನ್ನು ಇವರು ಬೀರೇ ಬೀರ್ತಾರೆ ಅನ್ನೋದು ಸ್ಟಾನ್ಲಿಯ ಒಂದು ವಾದ. ಇನ್ನು ಮುರುಘಾಶ್ರೀಗೆ ಜಾಮೀನು ಸಿಕ್ಕಿದ್ದಷ್ಟೇ ಅಲ್ಲದೆ ಅವರು ಸ್ವತಃ ಮಠದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರು ಚಿತ್ರದುರ್ಗದಿಂದ ಹೊರಗಿದ್ರು ಕೂಡ ಅವರ ಪರವಾಗಿರುವವರು ಮಠದಲ್ಲೇ ಇದ್ದು ಕೆಲಸವನ್ನು ನೋಡಿಕೊಳ್ತಾ ಇದ್ದಾರೆ. ಈ ಕಾರಣದಿಂದ ಆರೋಪಿಯನ್ನ ಬೇರೆ ಕಡೆಗೆ ಈ ಕಳಿಸ್ಬೇಕು, ರಾಜ್ಯದಲ್ಲಿ ಬೇರೆ ರಾಜ್ಯದಲ್ಲಿ ಇರಿಸಿ ವಿಚಾರಣೆಯನ್ನ ನಡೆಸಬೇಕು. ಈ ನಿಟ್ಟಿನಲ್ಲಿ ನಾವು ಮತ್ತಷ್ಟು ಹೋರಾಟವನ್ನು ಮಾಡ್ತೇವೆ. ಈ ಪ್ರಕರಣ ಎಲ್ಲ ಧರ್ಮದ ಮಠಗಳಿಗೆ ಚಾಟಿ ಬೀಸಿದಂತಾಗಿದೆ. ಇದು ಗಂಭೀರವಾದಂಥ ಪ್ರಕರಣ. ಈ ಕಾರಣದಿಂದ ತನಿಖೆಯನ್ನ ಸಿ ಬಿ I ಮಾಡಬೇಕು ಅಂತ ಹೇಳ್ಬಿಟ್ಟು ನ್ಯಾಯಾಲಯಕ್ಕೆ ಮನವಿಯನ್ನ ಸಲ್ಲಿಸ್ತೇವೆ ಅಂತ ಹೇಳ್ಬಿಟ್ಟು ಸ್ಟಾನ್ಲಿ ಮತ್ತಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಬಟ್ ಒಂದಂತೂ ಕನ್ಫರ್ಮ್ ಸ್ನೇಹಿತರೆ, ಮುರುಘಾ ಮಠದ ಸ್ವಾಮೀಜಿಗೆ ಮತ್ತೆ ಸಂಕಷ್ಟ ಎದುರಾಗೋದ್ರಲ್ಲಿ ಅನುಮಾನನಿಲ್ಲ ಮತ್ತು ಜೈಲು ಸೇರೋದ್ರಲ್ಲಿ ಡೌಟೇ ಇಲ್ಲ. ವಿಚಾರಣೆ ಮುಗಿಯುವವರೆಗೂ ಕೂಡ ಜೈಲು ವಾಸ ಕಾಯಂ ಅನ್ನೋದು ಮಾತ್ರ ಫಿಕ್ಸ್. ನಿಮಗೇನು ಅನ್ಸುತ್ತೆ ಸ್ನೇಹಿತರೆ ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಮತ್ತೆ ಮುರುಘಾಶ್ರೀ ಜೈಲು ಸೇರುತ್ತಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತೇಳಿ ಹೇಳ್ತಾ, ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.